ಸರ್ಕಾರಿ ಹುದ್ದೆಯ ಅಭ್ಯರ್ಥಿಗಳ ಜೊತೆಯಲ್ಲಿ ಸರ್ಕಾರ ಏನಾದ್ರೂ ಚಲಾಟ ಆಡ್ತಾ ಇದೆಯಾ, ಹುಡುಗಾಟ ಆಡ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆ ಈಗ ಕಾಡ್ತಾ ಇದೆ. ಪ್ರಶ್ನೆ ಮೂಡೋದಕ್ಕೂ ಕೂಡ ಕಾರಣ ಇದೆ. ಅವ್ಯವಸ್ಥೆಯ ಆಗರಾಗಿದೆ ಕೇಂದ್ರ SSC ಪರೀಕ್ಷಾ ಕೇಂದ್ರ. ಸಾಕಷ್ಟು ಅವಾಂತರಗಳು ಅದರ ಜೊತೆಯಲ್ಲಿ ಅಡ್ಮಿಟ್ ಮಾಡಿಕೊಂಡಿದ್ದಾರೆ. ಹುಬ್ಬಳ್ಳಿ ಕೇಶವಾಪುರದಲ್ಲಿರುವಂತಹ ಪರೀಕ್ಷಾ ಕೇಂದ್ರದ ಅಧ್ವಾನ. ಆನ್ಲೈನ್ ಪರೀಕ್ಷೆಗೆ ಯಾವುದೇ ರೀತಿಯಲ್ಲಿ ವ್ಯವಸ್ಥೆನೇ ಇಲ್ಲದೆ ಆನ್ಲೈನ್ ಪರೀಕ್ಷೆಯನ್ನ ಓಪನ್ ಮಾಡಿದ್ದಾರೆ. ಒಂದು ಆನ್ಲೈನ್ ಪರೀಕ್ಷೆ ಅಂತಂದ್ರೆ ಅಲ್ಲಿ ಇಂಟರ್ನೆಟ್ ಆಗಿರ್ಬೋದು, ಇತರ ಸಲಕರಣೆಗಳಾಗಿರ್ಬೋದು, ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕು, ವ್ಯವಸ್ಥೆಯನ್ನ ಮಾಡ್ಕೊಳ್ಬೇಕು. ಆದ್ರೆ ಅಂತ ವ್ಯವಸ್ಥೆಗಳೆಲ್ಲ ಆಗಿಲ್ಲ. ಹಾಗಾಗಿ ಅಲ್ಲಿ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ ಅಭ್ಯರ್ಥಿಗಳು. ಪರೀಕ್ಷೆಯನ್ನ ಬರೆಯೋದಕ್ಕೆ ಬಂದಿದ್ದಾರೆ, ಎಲ್ಲಾ ರೀತಿಯ ಸಿದ್ಧತೆಗಳಾಗಿದೆ, ಆದ್ರೆ ಅಲ್ಲಿ ವ್ಯವಸ್ಥೆನೇ ಇಲ್ಲ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಪ್ರಕಾಶ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಪ್ರಕಾಶ್, ಗಮನಿಸ್ತಾ ಇದ್ದೀವಿ, ಒಂದು ಆನ್ಲೈನ್ ಎಕ್ಸಾಮ್ ಅಂತಂದ್ರೆ ಯಾವ ರೀತಿಯ ವ್ಯವಸ್ಥೆಗಳನ್ನ ಮಾಡ್ಕೊಳ್ಬೇಕು ಅನ್ನುವಂತ ಬೇಸಿಕ್ ಕಾನ್ಸೆಪ್ಟ್ ಆದ್ರೂ ಇವ್ರಿಗೆ ಇರಬೇಕಿತ್ತು. ಆದ್ರೆ ಅದ್ಯಾವುದನ್ನು ಕೂಡ ಮಾಡ್ಕೊಳ್ದೆ ಈ ರೀತಿಯಾಗಿ ಎಕ್ಸಾಮ್ ಮಾಡೋದಕ್ಕೆ ಕಾರಣ ಏನು? ಹುಡುಗಾಟ ಆಡ್ತಾ ಇದ್ದಾರಾ ಅಥವಾ ಇವ್ರಿಗೆ ಯಾವುದೇ ಕಾಳಜಿ ಕೂಡ ಇಲ್ವಾ? ಏನ್ ಹೇಳ್ತಾರೆ ಅಲ್ಲಿನ ಅಭ್ಯರ್ಥಿಗಳು? ಡೀಟೇಲ್ಸ್ ಅನ್ನ ಕೊಡೋದಾದ್ರೆ ಪ್ರಕಾಶ್.
ಎಸ್, ಖಂಡಿತವಾಗ್ಲೂ ಅಶ್ವಿನಿ, ಏನಂದ್ರೆ ಕೇಂದ್ರ ಸರ್ಕಾರದ ನೌಕರಿಯ ಕನಸನ್ನು ಹೊತ್ತು ಕುಳಿತಿರ್ತಕ್ಕಂತ ಏನು ನೂರಾರು ಅಭ್ಯರ್ಥಿಗಳ ಕನಸಿಗೆ ಸಿಬ್ಬಂದಿಗಳು ಏನು ಕೊಳ್ಳಿಯನ್ನ ಇಟ್ಟಿರ್ತಕ್ಕಂಥದ್ದು. ಸದ್ಯ ನಾನೀಗ ಕೇಶವಾಪುರದ ರಸ್ತೆಯಲ್ಲಿರ್ತಕ್ಕಂಥ, ಸುಳ್ಳದ ರಸ್ತೆಯಲ್ಲಿರ್ತಕ್ಕಂಥ ಪರೀಕ್ಷಾ ಕೇಂದ್ರದಲ್ಲಿದ್ದೀನಿ. ದೃಶ್ಯದಲ್ಲಿ ತಾವು ಗಮನಿಸ್ತಾ ಇರ್ಬೋದು, ಇವರು ಕೇವಲ ಹುಬ್ಬಳ್ಳಿ ಧಾರವಾಡದಿಂದ ಅಷ್ಟೇ ಅಲ್ಲ, ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದಲೂ ಕೂಡ ಈ SSC ಎಕ್ಸಾಮಿನೇಷನ್ಗೆ ಅರ್ಜಿಯನ್ನ ಸಲ್ಲಿಸಿದಂತವರು. ಒಂದ್ ಕಡೆ ಸಾಕಷ್ಟು ಜನ ಅರ್ಜಿಯನ್ನ ಸಲ್ಲಿಸಿದಂತಹ ಅಭ್ಯರ್ಥಿಗಳಿಗೆ ಇಲ್ಲಿ ನಿರಾಶೆ ಭಾವನಾ ವ್ಯಕ್ತವಾಗ್ತಾ ಇದೆ. ಯಾಕಂದ್ರೆ ನಿನ್ನೆಯಿಂದ ಆರಂಭ ಆಗಿರ್ತಕ್ಕಂಥ ಈ ಎಕ್ಸಾಮಿನೇಷನ್ ಸೆಂಟರ್ ಅಂದ್ರೆ ಈ ಸೆಂಟರ್ ನ ನೋಡ್ತಾ ಇದ್ರೆ ನಿಜಕ್ಕೂ ಈ ಸೆಂಟರ್ಗೆ ಯಾರು ಪರ್ಮಿಷನ್ ಕೊಟ್ರು ಅನ್ನೋದೇ ಇಲ್ಲಿ ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಾಕಷ್ಟು ಸಂಖ್ಯೆಯಲ್ಲಿ ನಿನ್ನೆನೂ ಕೂಡ ಏನು ಬಂದಿದ್ರು. ನಿನ್ನೆ ಮಧ್ಯಾಹ್ನ ಆರಂಭ ಆಗ್ಬೇಕಾಗಿದ್ದಂತ ಪರೀಕ್ಷೆ 10 ಗಂಟೆ ಆದ್ರೂ ರಾತ್ರಿ ವೇಳೆ ಆದ್ರೂ ಏನು ಪರೀಕ್ಷೆ ಆರಂಭ ಆಗಿರ್ಲಿಲ್ಲ. ಹೀಗಾಗಿ ಪರೀಕ್ಷಾ ಕೇಂದ್ರದ ಸಿಬ್ಬಂದಿಗಳ ವಿರುದ್ಧ ಸಾಕಷ್ಟು ಆಕ್ರೋಶವನ್ನ ಹೊರಹಾಕಿರುವಂತದ್ದು. ಇಲ್ಲಿ ನೋಟಿಸ್ ಬೋರ್ಡ್ ಅನ್ನ ತಾವು ಗಮನಿಸ್ತಾ ಇರಬಹುದು. ವೇಳಾಪಟ್ಟಿಯನ್ನ ಇಲ್ಲಿ ನಮೂದು ಮಾಡಿದ್ದಾರೆ, ಅಂಟಿಸಿದ್ದಾರೆ. ಆದ್ರೆ ಇದರ ಪ್ರಕಾರವಾಗಿ ಇವತ್ತು ಕೂಡ 11 ಗಂಟೆಗೆ ಈ ಪರೀಕ್ಷೆ ನಡೀಬೇಕಾಗಿತ್ತು. ಆದ್ರೆ ಈ ಪರೀಕ್ಷಾ ಕೇಂದ್ರದ ಅವ್ಯವಸ್ಥೆಯಿಂದಾಗಿ ಇಲ್ಲಿನ ಅಭ್ಯರ್ಥಿಗಳು, ಅಂದ್ರೆ ಬೇರೆ ಬೇರೆ ಭಾಗಗಳಿಂದ ಬಂದಂತ ಅಭ್ಯರ್ಥಿಗಳು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಯಾಕಂದ್ರೆ ಈ ಪರೀಕ್ಷೆ ಪ್ರಮುಖವಾಗಿ ಆನ್ಲೈನ್ ಮೂಲಕವೇ ನಡಿಬೇಕು. ಆದ್ರೆ ಇಲ್ಲಿ ಯಾವುದೇ ರೀತಿಯಾದಂತಹ ಕಂಪ್ಯೂಟರ್ ವ್ಯವಸ್ಥೆ, ಸಕಲ ವ್ಯವಸ್ಥೆ ಇಲ್ಲದೆ ಇರುವಂತಹ ಕಾರಣಕ್ಕಾಗಿ ಅಭ್ಯರ್ಥಿಗಳು ಇಲ್ಲಿ ನಿರಾಶಾ ಭಾವನೆಯಿಂದ ವಾಪಸ್ ಹೋಗುವಂತ ಒಂದು ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ ಅಶ್ವಿನಿ. ಯಾಕಂದ್ರೆ ಬೇರೆ ಬೇರೆ ಭಾಗಗಳಿಂದಲೂ ಕೂಡ ಇಲ್ಲಿ ಬಂದಿದ್ದಾರೆ ಅಭ್ಯರ್ಥಿಗಳು. ಇಲ್ಲಿನ ಸಿಬ್ಬಂದಿಗಳ ಒಂದು ನಡೆ, ಈ ಪರೀಕ್ಷಾ ಕೇಂದ್ರದ ಒಂದು ಅವ್ಯವಸ್ಥೆ ಬಗ್ಗೆ ಸಾಕಷ್ಟು ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ನಾನು ಅಭ್ಯರ್ಥಿಗಳನ್ನೇ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಎಲ್ಲಿಂದ ಬಂದಿದ್ರಿ? ಇಲ್ಲಿನ ಅವ್ಯವಸ್ಥೆ ಯಾವ ರೀತಿ ಇದೆ?
ಸರ್, ಬಾಗಲಕೋಟೆಯಿಂದ ಬಂದಿದ್ದೀವಿ. ನಾವು ಕೂಡ ಒಬ್ಬ ಡಿಸೇಬಲ್ ಪರ್ಸನ್. ಸೊ ಈ ಎಕ್ಸಾಮ್ SSC ಇದೆ ನೋಡಿ ಸರ್, 2025 ಇಲ್ಲಿ ಸರಿಯಾದಂತ ವ್ಯವಸ್ಥೆ ಇಲ್ರಿ. ಎಲ್ಲ ಮೆಟ್ಲಿದಾವ, ಡಿಸೇಬಲ್ ಪರ್ಸನ್ ಹೋಗ್ಲಿಕ್ಕೆ ಅಲ್ಲಿ ಸರಿಯಾದಂತ ರ್ಯಾಕ್ ಇಲ್ಲ ಒಳಗಡೆ ಹೋಗ್ಲಿಕ್ಕೆ. ಸೊ ಮತ್ತೆ ಕರೆಂಟ್ ಹೋದ್ರೆ ಅಲ್ಲಿ ಬ್ಯಾಟ್ರಿ ಬ್ಯಾಕಪ್ ಇಲ್ಲ ಅಂತ ಎಕ್ಸಾಮ್ ಸೆಂಟರ್. ಈ ಎಕ್ಸಾಮ್ ಸೆಂಟರ್ ಹೇಗೈತೆ ಅಂದ್ರೆ ಇದನ್ನ ಹೆಸರೇ ಹೇಳಿಕ್ ಬರಲ್ಲ, ಆ ತರ ಅದ. ಲೋಕಲ್ ರಿಕ್ಷಾ ಡ್ರೈವರ್ಗಳಿಗೆ ಹೇಳಿದ್ರೆ, ಅದನ್ನ ಅಡ್ರೆಸ್ ಹೇಳಿದ್ರೆ ಒಂದ್ 200-300 ರೂಪಾಯಿ ಖರ್ಚು ಮಾಡಿ ನಾವು ಬಸ್ ಸ್ಟ್ಯಾಂಡ್ ಇಂದ ಇಲ್ಲಿ ಬಂದಿದ್ವಿ.
ಆ ಅಡ್ರೆಸ್ ಹಿಡಿದು ಆಟೋ ರಿಕ್ಷಾದವ್ರಿಗೂ ಕೇಳಿದ್ರು ಸಹಿತ ಸರ್.
ಸರಿಯಾದಂತ ವ್ಯವಸ್ಥೆ ಅನ್ನೋದೇ ಇಲ್ಲ. ಈ ಎಕ್ಸಾಮ್ ಸೆಂಟರ್ ಮೊದ್ಲೇಕ್ ತೆಗೆದೋಗಿರಿ. ಎರಡನೇದ್ದು ಈಗೇನ್ ಬಿಫೋರ್ ನಿನ್ನೆ ಆಯ್ತು ಇವತ್ತಿಂದ ಈ ಎಕ್ಸಾಮ್ ಸೆಂಟರ್ ಒಟ್ಟ ಯಾರ್ಯಾರ ಎಕ್ಸಾಮಿಗೆ ಎಲೆಕ್ಟ್ ಆಗಿ ಬಂದಿದ್ರಲ್ಲ ಬರೀಲಿಕ್ಕೆ, ಅವರಿಗೆ ರೀ ಎಕ್ಸಾಮ್ ಮಾಡಿ ಬೇರೆ ಕಡೆ ಎಲ್ಲರೂ ಒಂದ್ ಚಲೋ ಸೆಂಟರ್ ಕೊಡ್ರಿ. ಈ ಎಕ್ಸಾಮ್ ಸೆಂಟರ್ ಮೊದಲೇ ತೆಗೆದುಗಿರಿ. ಮತ್ತೆ ನೆಕ್ಸ್ಟ್ ಏನ್ ಎಕ್ಸಾಮ್ ಇಲ್ಲಿ ಬರತ್ತಾವು ಅವ್ರಿಗೆಲ್ಲ ಇಂಟಿಮೇಷನ್ ಕೊಡ್ರಿ, ಎಕ್ಸಾಮ್ ಸೆಂಟರ್ ಕ್ಲೋಸ್ ಆಗೈತೆ ಅಂತ ಹೇಳಿ. ಅದೇನು ಮಾಹಿತಿ ಕೊಡ್ಲಾರ್ದೆ ಅಲ್ಲಿಂದ ದೂರದಿಂದ ಬಹಳ ದೂರದಿಂದ ಮಂದಿ ಬಂದಿದಾರ, ಅವ್ರಿಗೆಲ್ಲ ಲಾಸ್ ಆಗ್ಲಿಕತ್ತೈತೆ. ಅದಕ್ಕೆ ಮೊನ್ನೆ.
ಸರ್, ಏನ್ ಸಮಸ್ಯೆ ಇದೆ ಎಕ್ಸಾಮ್ ಸೆಂಟರ್ ಅಲ್ಲಿ?
ಏನಿಲ್ಲ ಸರ್, ಇದು ಆಕ್ಚುಲಿ ಇದ್ರದ್ದು ಅಡ್ರೆಸ್ ಬಂದು ಯಾರಿಗೂ ಗೊತ್ತಾಗ್ತಾ ಇಲ್ಲ ಸರ್. ಇಲ್ಲಿ ಆಟೋ ರಿಕ್ಷಾದವ್ರಿಗೆ ಕೇಳಿದ್ರೆ ಇದು ಎಲ್ಲಿ ಐತಿ ಅಂತ ಕೇಳಿದ್ರೆ ಸರ್ 1 to double rate ಕೇಳ್ತಾರೆ ಸರ್. ನಾವ್ ಆಕ್ಚುಲಿ ನಮ್ ಪ್ರಾಪರ್ ಊರಿಂದ ಹುಬ್ಬಳ್ಳಿಗೆ ಬರಾಕ ತಗೊಂಡ ಖರ್ಚಿಗೆನ ಇಲ್ಲೇ ಬಂದ್ ರಗಡ ಬಾಳ ರೊಕ್ಕ ಕೊಡೋದಾಗ್ತದ ಸರ್.
ಈಗ ಎಷ್ಟು ಗಂಟೆಗೆ ನಡಿಬೇಕಾಗಿತ್ತು ಎಕ್ಸಾಮ್ ಇಲ್ಲಿ?
ಈಗ ಆಕ್ಚುಲಿ ಸರ್ ಈಗ 11 ಗಂಟೆಗೆ ಸರ್ ಐತಲ್ ಸರ್, ನಾವೆಲ್ಲರೂ ಬ್ಯಾಗ್ ಅನ್ನ ಬಿಚ್ಚಿ.
ಸರ್ಕಾರಿ ಹುದ್ದೆಯ ಅಭ್ಯರ್ಥಿಗಳ ಜೊತೆಯಲ್ಲಿ ಸರ್ಕಾರ ಏನಾದ್ರೂ ಚಲಾಟ ಆಡ್ತಾ ಇದೆಯಾ, ಹುಡುಗಾಟ ಆಡ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆ ಈಗ ಕಾಡ್ತಾ ಇದೆ. ಪ್ರಶ್ನೆ ಮೂಡೋದಕ್ಕೂ ಕೂಡ ಕಾರಣ ಇದೆ. ಅವ್ಯವಸ್ಥೆಯ ಆಗರಾಗಿದೆ ಕೇಂದ್ರ SSC ಪರೀಕ್ಷಾ ಕೇಂದ್ರ. ಸಾಕಷ್ಟು ಅವಾಂತರಗಳು ಅದರ ಜೊತೆಯಲ್ಲಿ ಅಡ್ವರ್ಟ್ ಮಾಡಿಕೊಂಡಿದ್ದಾರೆ. ಹುಬ್ಬಳ್ಳಿ ಕೇಶವಾಪುರದಲ್ಲಿರುವಂತಹ ಪರೀಕ್ಷಾ ಕೇಂದ್ರದ ಅಧ್ವಾನ. ಆನ್ಲೈನ್ ಪರೀಕ್ಷೆಗೆ ಯಾವುದೇ ರೀತಿಯಲ್ಲಿ ವ್ಯವಸ್ಥೆನೇ ಇಲ್ಲದೆ ಆನ್ಲೈನ್ ಪರೀಕ್ಷೆಯನ್ನ ಓಪನ್ ಮಾಡಿದ್ದಾರೆ. ಒಂದು ಆನ್ಲೈನ್ ಪರೀಕ್ಷೆ ಅಂತಂದ್ರೆ ಅಲ್ಲಿ ಇಂಟರ್ನೆಟ್ ಆಗಿರ್ಬೋದು, ಇತರ ಸಲಕರಣೆಗಳಾಗಿರ್ಬೋದು, ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕು, ವ್ಯವಸ್ಥೆಯನ್ನ ಮಾಡ್ಕೊಳ್ಬೇಕು. ಆದ್ರೆ ಅಂತ ವ್ಯವಸ್ಥೆಗಳೆಲ್ಲ ಆಗಿಲ್ಲ. ಹಾಗಾಗಿ ಅಲ್ಲಿ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ ಅಭ್ಯರ್ಥಿಗಳು. ಪರೀಕ್ಷೆಯನ್ನ ಬರೆಯೋದಕ್ಕೆ ಬಂದಿದ್ದಾರೆ, ಎಲ್ಲಾ ರೀತಿಯ ಸಿದ್ಧತೆಗಳಾಗಿದೆ, ಆದ್ರೆ ಅಲ್ಲಿ ವ್ಯವಸ್ಥೆನೇ ಇಲ್ಲ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಪ್ರಕಾಶ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಪ್ರಕಾಶ್, ಗಮನಿಸ್ತಾ ಇದ್ದೀವಿ, ಒಂದು ಆನ್ಲೈನ್ ಎಕ್ಸಾಮ್ ಅಂತಂದ್ರೆ ಯಾವ ರೀತಿಯ ವ್ಯವಸ್ಥೆಗಳನ್ನ ಮಾಡ್ಕೊಳ್ಬೇಕು ಅನ್ನುವಂತ ಬೇಸಿಕ್ ಕಾನ್ಸೆಪ್ಟ್ ಆದ್ರೂ ಇವ್ರಿಗೆ ಇರಬೇಕಿತ್ತು. ಆದ್ರೆ ಅದ್ಯಾವುದನ್ನು ಕೂಡ ಮಾಡ್ಕೊಳ್ದೆ ಈ ರೀತಿಯಾಗಿ ಎಕ್ಸಾಮ್ ಮಾಡೋದಕ್ಕೆ ಕಾರಣ ಏನು? ಹುಡುಗಾಟ ಆಡ್ತಾ ಇದ್ದಾರಾ ಅಥವಾ ಇವ್ರಿಗೆ ಯಾವುದೇ ಕಾಳಜಿ ಕೂಡ ಇಲ್ವಾ? ಏನ್ ಹೇಳ್ತಾರೆ ಅಲ್ಲಿನ ಅಭ್ಯರ್ಥಿಗಳು? ಡೀಟೇಲ್ಸ್ ಅನ್ನ ಕೊಡೋದಾದ್ರೆ ಪ್ರಕಾಶ್.
ಎಸ್, ಖಂಡಿತವಾಗ್ಲೂ ಅಶ್ವಿನಿ, ಏನಂದ್ರೆ ಕೇಂದ್ರ ಸರ್ಕಾರದ ನೌಕರಿಯ ಕನಸನ್ನು ಹೊತ್ತು ಕುಳಿತಿರ್ತಕ್ಕಂತ ಏನು ನೂರಾರು ಅಭ್ಯರ್ಥಿಗಳ ಕನಸಿಗೆ ಸಿಬ್ಬಂದಿಗಳು ಏನು ಕೊಳ್ಳಿಯನ್ನ ಇಟ್ಟಿರ್ತಕ್ಕಂಥದ್ದು. ಸದ್ಯ ನಾನೀಗ ಕೇಶವಾಪುರದ ರಸ್ತೆಯಲ್ಲಿರ್ತಕ್ಕಂಥ, ಸುಳ್ಳದ ರಸ್ತೆಯಲ್ಲಿರ್ತಕ್ಕಂಥ ಪರೀಕ್ಷಾ ಕೇಂದ್ರದಲ್ಲಿದ್ದೀನಿ. ದೃಶ್ಯದಲ್ಲಿ ತಾವು ಗಮನಿಸ್ತಾ ಇರ್ಬೋದು, ಇವರು ಕೇವಲ ಹುಬ್ಬಳ್ಳಿ ಧಾರವಾಡದಿಂದ ಅಷ್ಟೇ ಅಲ್ಲ, ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದಲೂ ಕೂಡ ಈ SSC ಎಕ್ಸಾಮಿನೇಷನ್ಗೆ ಅರ್ಜಿಯನ್ನ ಸಲ್ಲಿಸಿದಂತವರು. ಒಂದ್ ಕಡೆ ಸಾಕಷ್ಟು ಜನ ಅರ್ಜಿಯನ್ನ ಸಲ್ಲಿಸಿದಂತ ಅಭ್ಯರ್ಥಿಗಳಿಗೆ ಇಲ್ಲಿ ನಿರಾಶೆಯ ಭಾವನಾ ವ್ಯಕ್ತವಾಗ್ತಾ ಇದೆ. ಯಾಕಂದ್ರೆ ನಿನ್ನೆಯಿಂದ ಆರಂಭ ಆಗಿರ್ತಕ್ಕಂಥ ಈ ಎಕ್ಸಾಮಿನೇಷನ್ ಸೆಂಟರ್ ಅಂದ್ರೆ ಈ ಸೆಂಟರ್ ನ ನೋಡ್ತಾ ಇದ್ರೆ ನಿಜಕ್ಕೂ ಈ ಸೆಂಟರ್ಗೆ ಯಾರು ಪರ್ಮಿಷನ್ ಕೊಟ್ರು ಅನ್ನೋದೇ ಇಲ್ಲಿ ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಾಕಷ್ಟು ಸಂಖ್ಯೆಯಲ್ಲಿ ನಿನ್ನೆನೂ ಕೂಡ ಏನು ಬಂದಿದ್ರು. ನಿನ್ನೆ ಮಧ್ಯಾಹ್ನ ಆರಂಭ ಆಗ್ಬೇಕಾಗಿದ್ದಂತ ಪರೀಕ್ಷೆ 10 ಗಂಟೆ ಆದ್ರೂ ರಾತ್ರಿ ವೇಳೆ ಆದ್ರೂ ಏನು ಪರೀಕ್ಷೆ ಆರಂಭ ಆಗಿರ್ಲಿಲ್ಲ. ಹೀಗಾಗಿ ಪರೀಕ್ಷಾ ಕೇಂದ್ರದ ಸಿಬ್ಬಂದಿಗಳ ವಿರುದ್ಧ ಸಾಕಷ್ಟು ಆಕ್ರೋಶವನ್ನ ಹೊರಹಾಕಿರುವಂತದ್ದು. ಇಲ್ಲಿ ನೋಟಿಸ್ ಬೋರ್ಡ್ ಅನ್ನ ತಾವು ಗಮನಿಸ್ತಾ ಇರಬಹುದು. ವೇಳಾಪಟ್ಟಿಯನ್ನ ಇಲ್ಲಿ ನಮೂದು ಮಾಡಿದ್ದಾರೆ, ಅಂಟಿಸಿದ್ದಾರೆ. ಆದ್ರೆ ಇದರ ಪ್ರಕಾರವಾಗಿ ಇವತ್ತು ಕೂಡ 11 ಗಂಟೆಗೆ ಈ ಪರೀಕ್ಷೆ ನಡೀಬೇಕಾಗಿತ್ತು. ಆದ್ರೆ ಈ ಪರೀಕ್ಷಾ ಕೇಂದ್ರದ ಅವ್ಯವಸ್ಥೆಯಿಂದಾಗಿ ಇಲ್ಲಿನ ಅಭ್ಯರ್ಥಿಗಳು ಅಂದ್ರೆ ಬೇರೆ ಬೇರೆ ಭಾಗಗಳಿಂದ ಬಂದಂತ ಅಭ್ಯರ್ಥಿಗಳು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಯಾಕಂದ್ರೆ ಈ ಪರೀಕ್ಷೆ ಪ್ರಮುಖವಾಗಿ ಆನ್ಲೈನ್ ಮೂಲಕವೇ ನಡಿಬೇಕು. ಆದ್ರೆ ಇಲ್ಲಿ ಯಾವುದೇ ರೀತಿಯಾದಂತಹ ಕಂಪ್ಯೂಟರ್ ವ್ಯವಸ್ಥೆ, ಸಕಲ ವ್ಯವಸ್ಥೆ ಇಲ್ಲದೆ ಇರುವಂತಹ ಕಾರಣಕ್ಕಾಗಿ ಅಭ್ಯರ್ಥಿಗಳು ಇಲ್ಲಿ ನಿರಾಶಾ ಭಾವನೆಯಿಂದ ವಾಪಸ್ ಹೋಗುವಂತ ಒಂದು ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ ಅಶ್ವಿನಿ. ಯಾಕಂದ್ರೆ ಬೇರೆ ಬೇರೆ ಭಾಗಗಳಿಂದನೂ ಕೂಡ ಇಲ್ಲಿ ಬಂದಿದ್ದಾರೆ ಅಭ್ಯರ್ಥಿಗಳು. ಇಲ್ಲಿನ ಸಿಬ್ಬಂದಿಗಳ ಒಂದು ನಡೆ, ಈ ಪರೀಕ್ಷಾ ಕೇಂದ್ರದ ಒಂದು ಅವ್ಯವಸ್ಥೆ ಬಗ್ಗೆ ಸಾಕಷ್ಟು ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ನಾನು ಅಭ್ಯರ್ಥಿಗಳನ್ನೇ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಎಲ್ಲಿಂದ ಬಂದಿದ್ರಿ? ಇಲ್ಲಿನ ಅವ್ಯವಸ್ಥೆ ಯಾವ ರೀತಿ ಇದೆ?
ಸರ್, ಬಾಗಲಕೋಟೆಯಿಂದ ಬಂದಿದ್ದೀವಿ. ನಾವು ಕೂಡ ಒಬ್ಬ ಡಿಸೇಬಲ್ ಪರ್ಸನ್. ಸೊ ಈ ಎಕ್ಸಾಮ್ SSC ಇದೆ ನೋಡಿ ಸರ್, 2025 ಇಲ್ಲಿ ಸರಿಯಾದಂತ ವ್ಯವಸ್ಥೆ ಇಲ್ರಿ. ಎಲ್ಲ ಮೆಟ್ಲಿದಾವ, ಡಿಸೇಬಲ್ ಪರ್ಸನ್ ಹೋಗ್ಲಿಕ್ಕೆ ಅಲ್ಲಿ ಸರಿಯಾದಂತ ರ್ಯಾಕ್ ಇಲ್ಲ ಒಳಗಡೆ ಹೋಗ್ಲಿಕ್ಕೆ. ಸೊ ಮತ್ತೆ ಕರೆಂಟ್ ಹೋದ್ರೆ ಅಲ್ಲಿ ಬ್ಯಾಟ್ರಿ ಬ್ಯಾಕಪ್ ಇಲ್ಲ ಅಂತ ಎಕ್ಸಾಮ್ ಸೆಂಟರ್. ಈ ಎಕ್ಸಾಮ್ ಸೆಂಟರ್ ಹೇಗೈತೆ ಅಂದ್ರೆ ಇದನ್ನ ಹೆಸರೇ ಹೇಳಿಕ್ ಬರಲ್ಲ, ಆ ತರ ಅದ. ಲೋಕಲ್ ರಿಕ್ಷಾ ಡ್ರೈವರ್ಗಳಿಗೆ ಹೇಳಿದ್ರೆ, ಅದನ್ನ ಅಡ್ರೆಸ್ ಹೇಳಿದ್ರೆ ಒಂದ್ 200-300 ರೂಪಾಯಿ ಖರ್ಚು ಮಾಡಿ ನಾವು ಬಸ್ ಸ್ಟ್ಯಾಂಡ್ ಇಂದ ಇಲ್ಲಿ ಬಂದಿದ್ವಿ.
ಆ ಅಡ್ರೆಸ್ ಹಿಡಿದು ಆಟೋ ರಿಕ್ಷಾದವ್ರಿಗೂ ಕೇಳಿದ್ರು ಸಹಿತ ಸರ್.
ಸರಿಯಾದಂತ ವ್ಯವಸ್ಥೆ ಅನ್ನೋದೇ ಇಲ್ಲ. ಈ ಎಕ್ಸಾಮ್ ಸೆಂಟರ್ ಮೊದ್ಲೇಕ್ ತೆಗೆದೋಗಿರಿ. ಎರಡನೇದ್ದು ಈಗೇನ್ ಬಿಫೋರ್ ನಿನ್ನೆ ಆಯ್ತು ಇವತ್ತಿಂದ ಈ ಎಕ್ಸಾಮ್ ಸೆಂಟರ್ ಒಟ್ಟ ಯಾರ್ಯಾರ ಎಕ್ಸಾಮಿಗೆ ಎಲೆಕ್ಟ್ ಆಗಿ ಬಂದಿದ್ರಲ್ಲ ಬರೀಲಿಕ್ಕೆ, ಅವರಿಗೆ ರೀ ಎಕ್ಸಾಮ್ ಮಾಡಿ ಬೇರೆ ಕಡೆ ಎಲ್ಲರೂ ಒಂದ್ ಚಲೋ ಸೆಂಟರ್ ಕೊಡ್ರಿ. ಈ ಎಕ್ಸಾಮ್ ಸೆಂಟರ್ ಮೊದಲೇ ತೆಗೆದುಗಿರಿ. ಮತ್ತೆ ನೆಕ್ಸ್ಟ್ ಏನ್ ಎಕ್ಸಾಮ್ ಇಲ್ಲಿ ಬರತ್ತಾವು ಅವ್ರಿಗೆಲ್ಲ ಇಂಟಿಮೇಷನ್ ಕೊಡ್ರಿ, ಎಕ್ಸಾಮ್ ಸೆಂಟರ್ ಕ್ಲೋಸ್ ಆಗೈತೆ ಅಂತ ಹೇಳಿ. ಅದೇನು ಮಾಹಿತಿ ಕೊಡ್ಲಾರ್ದೆ ಅಲ್ಲಿಂದ ದೂರದಿಂದ ಬಹಳ ದೂರದಿಂದ ಮಂದಿ ಬಂದಿದಾರ, ಅವ್ರಿಗೆಲ್ಲ ಲಾಸ್ ಆಗ್ಲಿಕತ್ತೈತೆ. ಅದಕ್ಕೆ ಮೊದಲೇ.
ಸರ್, ಏನ್ ಸಮಸ್ಯೆ ಇದೆ ಇಲ್ಲಿ ಎಕ್ಸಾಮ್ ಸೆಂಟರ್ ಅಲ್ಲಿ?
ಏನಿಲ್ಲ ಸರ್, ಇದು ಆಕ್ಚುಲಿ ಇದ್ರದ್ದು ಅಡ್ರೆಸ್ ಬಂದು ಯಾರಿಗೂ ಗೊತ್ತಾಗ್ತಾ ಇಲ್ಲ ಸರ್. ಇಲ್ಲಿ ಆಟೋ ರಿಕ್ಷಾದವ್ರಿಗೆ ಕೇಳಿದ್ರೆ ಇದು ಎಲ್ಲಿ ಐತಿ ಅಂತ ಕೇಳಿದ್ರೆ ಸರ್ 1 to double rate ಕೇಳ್ತಾರೆ ಸರ್. ನಾವ್ ಆಕ್ಚುಲಿ ನಮ್ ಪ್ರಾಪರ್ ಊರಿಂದ ಹುಬ್ಬಳ್ಳಿಗೆ ಬರಾಕ ತಗೊಂಡು ಖರ್ಚಿಗೆ ಇಲ್ಲೇ ಬಂದ್ ರಗಡ ಬಾಳ ರೊಕ್ಕ ಕೊಡೋದಾಗ್ತದ ಸರ್.
ಈಗ ಎಷ್ಟು ಗಂಟೆಗೆ ನಡಿಬೇಕಾಗಿತ್ತು ಎಕ್ಸಾಮ್ ಇಲ್ಲಿ?
ಈಗ ಆಕ್ಚುಲಿ ಸರ್, ಈಗ 11 ಗಂಟೆಗೆ ಸರ್ ಐತಲ್ ಸರ್, ನಾವೆಲ್ಲರೂ ಬ್ಯಾಗ್ ಅನ್ನ ಬಿಚ್ಚಿ.